ಉತ್ತಮವಾದಂತಹ ಸೇವೆ ಹೊಂದಿದ್ದ, ಉತ್ತಮವಾದಂತಹ ಹೊಡೆತ, ಅಧಿಕ ಹೊಡೆತ. ಮತ್ತೊಮ್ಮೆ ನಾನಿದ್ದೇನೆ ಅಂತ ಒಂದರೊಂದಿಗೆ ಖಾತೆಯನ್ನು ತೆರೆದುಕೊಂಡಿದೆ. 1-0, 1.
ಹುಲೇಕಲ್ ತಂಡಕ್ಕೆ 1 ಅಂಕ.
1-0 ಮೇಲೆ. ಅಭಿಷ ಅಭಿ ಉತ್ತಮವಾದಂತಹ ಹೊಡೆತ, ಉತ್ತಮವಾದಂತಹ ಹೊಡೆತ. ನನ್ನ ಹೊಡೆತ ಪ್ರತಿ ಮಾಡಿದ್ದಾರೆ ಅಂತ ಓಡಿ 1-1ರ ಮೇಲೆ.
ಸಮಬಲದ ಹೋರಾಟದಲ್ಲಿ ಎರಡು ತಂಡಗಳು ಕೂಡ.
ಉತ್ತಮವಾದಂತಹ ಹೊಡೆತ, ಅದೇ ರೀತಿಯಾದಂತಹ ಡಿಫೆನ್ಸ್ ಅನ್ನು ನೋಡ್ತಾ ಇದ್ದೇವೆ ಇಲ್ಲಿ. ಮೈನಸ್ ಬಾಲ್ ಅಂತ ಪೂರ ಸಫಲತ. 2-1ರ ಮೇಲೆ.
ಹಲೋ ಹಲೋ
ಗುಂಪು ಬ್ಲೂ ಬಾಯ್ಸ್ ಬಂದು ಈ ನಡುವೆ ಉತ್ತಮವಾದ ಸೇವೆ ಹುಲೇಕಲ್ ತಂಡದಿಂದ. ಮತ್ತೊಂದು ಅಂಕ ಹುಲೇಕಲ್ ತಂಡಕ್ಕೆ 5-1.
Blue star.
ಈ ನಡುವೆ ಉತ್ತಮವಾದ ಹೊಡೆತ ಇತ್ತು, ಪಾಸ್ ಮಾಡಿದರು ಕೂಡ ಉತ್ತಮವಾದ
ಉತ್ತಮವಾದ
ब्लू ವೈಟ್. इसके बीच में बहुत अच्छी देखने पर आखिरी तक पास करने के लिए नट के करीब थी। ಹುಲೇಕಲ್ ತಂಡ 6, ಬ್ಲೂ ಬಾಯ್ಸ್ ತಂಡ 2. ಈ ನಡುವೆ ನೋಡಬೇಕು, ಉತ್ತಮವಾದ ಜಂಪ್ ಇತ್ತು ಕೂಡ, ಉತ್ತಮವಾದ ಪಾಸ್ ಕೂಡ ಮಾಡಿದ್ದಾರೆ. ಬಲೆ ಹತ್ತಿರ ಇತ್ತು, ಕಾರ್ಬನ್ ಕಮಾಲ್ ಶಾಟ್.
ಪಂದ್ಯ ಸ್ಟಾರ್ ಬಾಯ್ಸ್ ಕುಚುಮ ಮತ್ತು
7-2 ಆಗಿತ್ತು. ಉತ್ತಮವಾದ ಪಾಸ್ ಕೂಡ ಇಲ್ಲಿದೆ. ಈ ನಡುವೆ ನೋಡ್ಬೇಕು, ಬಲೆ ಹತ್ತಿರ ಇತ್ತು, ಮತ್ತೊಂದು ವಿಫಲ ಯತ್ನ. 2. ಕೊನೆಯ ಟಚ್ ಇದೆ, ನೋಡ್ಬೇಕು. ಉತ್ತಮವಾದ ಪಾಸ್ ಕೂಡ ಇದೆ, ಒಳ್ಳೆ ಟೇಕನ್ ಕೂಡ ಇದೆ, ನೋಡ್ಬೇಕು. ಕೊನೆಯ ಟಚ್ ಕೂಡ ಇತ್ತು.
ಉತ್ತಮವಾದ ಲಿಫ್ಟಿಂಗ್, ಅಷ್ಟೇ ಉತ್ತಮವಾದ ಹೊಡೆತ ಕೂಡ ತೆಗೆದುಕೊಳ್ಳುವಲ್ಲಿ ಸಫಲ. ಇನ್ನೊಂದು ಅತ್ಯುತ್ತಮವಾದ ಹೊಡೆತ ತೆಗೆದುಕೊಳ್ಳುವಲ್ಲಿ ಟ್ಯಾಪ್ ಸೇವೆ.
ಮಂಗನಾಗಿರೋರು ಏನ ಎಲ್ಲಿ ಬೇಕಾದಲ್ಲಿ ಓದ್ತಿರೋರು.
ಅಷ್ಟೇ ಉತ್ತಮವಾದ ನೆಲಬಿಡಿಯುವಂತಹ ಹೊಡೆತ. ಇನ್ನೊಂದು ಅಂಕ ಹುಲೇಕಲ್ ತಂಡಕ್ಕೆ. ಇದರ ಅತ್ಯುತ್ತಮ ಆಟಗಾರರನ್ನು ಹೊಂದಿರುವ ತಂಡ ಹುಲೇಕಲ್ ತಂಡ. 4-10. ಉತ್ತಮವಾದ ಸರ್ವೆ, ಅಷ್ಟೇ ಉತ್ತಮವಾದ ಶಾಟ್ ಕೂಡ.
ಉತ್ತಮವಾದ ಹೊಡೆತ, ವಂಚನೆಯ ಹೊಡೆತ ಇದೆ ಇನ್ನು.
और इसके बीच सर्विस लेकर जर्सी नंबर 05 और इस बार मारने की कोशिश, कार्बन कमाल शॉट थी मगर आसानी से टेकन कर दिया। सीधी मारने की कोशिश, पॉइंट गोस टू हुलेकर। ಈ ನಡುವೆ ಉತ್ತಮ ಟೇಕನ್ ಕೂಡ ಇತ್ತು, ಬಲೆ ಹತ್ತಿರ ಕೂಡ ಉತ್ತಮವಾದ ಒಂದು ಅಂಕ. और इस बार बहुत ही बढ़िया टेकन यहाँ पर, और इस बार देखना कि हुलेकर बहुत ही बढ़िया टेकन यहाँ पर ब्लू बॉय, और इस बार मारने की कोशिश, बढ़िया गार्ड किया यहाँ पर देखना है कि, और इस बार बहुत ही बढ़िया सर्विस के करीब अटैक लाइन शॉट की, पॉइंट गोस टू हुलेकर। ಒಳ್ಳೆ ಟೇಕನ್ ಇದೆ.
ಇದಾದ ನಂತರ ಮುಂದಿನ ಪಂದ್ಯ ಸ್ಟಾರ್ ಬಾಯ್ಸ್ ಕುಚ್ಗಾಂವ್ ಮತ್ತು ರಾಕ್ ಸ್ಟಾರ್ ದೇಹಳ್ಳಿ. ಬ್ಲೂ ಬಾಯ್ಸ್ 7, ಹುಲೇಕಲ್ 13.
ಉತ್ತಮವಾಗಿ ಪಾಸ್ ಮಾಡಿದ್ ಕೂಡ ಇದೆ. ನೋಡಬೇಕು, ಒಂದೇ ಕೈಯಲ್ಲಿ ನಿರ್ಣಾಯಕರೇನು ಕೊಡ್ತಾರೆ. ಒಂದು ಅಂಕ ಹುಲೇಕಲ್ ತಂಡಕ್ಕೆ. ಬ್ಲೂ ಬಾಯ್ಸ್ ತಂಡ ಅಷ್ಟು ಬೇಗ ಬಿಟ್ಟುಕೊಡುವುದಿಲ್ಲ ಅಂತ ಅನ್ಸತ್ತೆ, ನೋಡ್ಬೇಕು. 8-14 ಬೆಂಕಿ ಹೊಡೆತ ಒಳಗಡೆ ಹೊಡೆದಿರೋದು ಅಂದ್ರೆ ಮೆಚ್ಚಲೇಬೇಕು ಈ ಹೊಡೆತಕ್ಕೆ. ಉತ್ತಮ ಟೇಕನ್ ಕೂಡ ಇದೆ. ಈ ನಡುವೆ ಮತ್ತೊಂದು ಅವಕಾಶ ಇತ್ತು ಕೂಡ.
ವಾಹ್, ಅತ್ಯುತ್ತಮ ಹೊಡೆತ.
ಬೆಂಕಿ ಹೊಡೆತ ಹುಲೇಕಲ್ ತಂಡದಿಂದ.
0 ನಂಬರ್.
ಮೊದಲನೇ ಸೆಟ್ ಅನ್ನ ಹುಲೇಕಲ್ ತಂಡ ಗೆದ್ಕೊಂಡಿದೆ.